ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಮಕ್ಕಳಿಗಾಗಿ ನೀರಿನ ಬಾವಿ ತೋಡುವ ಮಹಿಳೆ ತನ್ನ ಮುಪ್ಪಿನ ಜೀವನದಲ್ಲೂ ಕೂಡ ಚಿರ ಯುವಕರನ್ನು ನಾಚಿಸುವಂತಹ ಎರಡು ಬಾವಿ ತೋಡಿ ಸುದ್ದಿಯಾಗಿದ್ದ ಮಹಿಳೆ ಇದೀಗ ಮತ್ತೊಂದು ಮಹತ್ತರ ಸಾಧನೆಗೆ ಮುಂದಾಗಿದ್ದಾರೆ. ಅಂಗನವಾಡಿ ಮಕ್ಕಳಿಗೆ ನೀರಿನ ಕೊರತೆ ನೀಗಿಸುವುದಕ್ಕೆ ಸ್ವತಃ ತಾನೇ ಬಾವಿ ತೋಡಲು ಆರಂಭಿಸಿದ್ದಾರೆ. ಕೆಲ ದಿನಗಳ ಹಿಂದೆ ಒಬ್ಬಳೇ ಬಾವಿ ತೋಡುವ ಮೂಲಕ ಬೆರಗು ಮೂಡಿಸಿದ ಉತ್ತರ ಕನ್ನಡ ಜಿಲ್ಲೆಯ ಸಿರಸಿಯ ಮಹಿಳೆಯೊಬ್ಬರು ಈ ಸಾಹಸಕ್ಕೆ ಮುಂದಾಗಿದ್ದಾರೆ. ಆಕೆ ಯಾರು ಅಂತೀರಾ? ಹಾಗಾದರೆ ಈ ಸ್ಟೋರಿ ನೋಡಿ. ಉತ್ತರ ಕನ್ನಡ ಜಿಲ್ಲೆಯ ಸಿರಸಿಯ ಗಣೇಶ್ ನಗರದ ಗೌರಿ ಸಿ ನಾಯಕ್ ಇಂತಹ ಸಾಹಸಕ್ಕೆ ಮುಂದಾದ ಮಹಿಳೆ. ಐವತ್ತೈದು ವರ್ಷ ವಯೋಮಾನದ ಇವರ ಉತ್ಸಾಹ ಸಾಹಸ ನಿಜಕ್ಕೂ ಮೆಚ್ಚುವಂತಹದ್ದು. ಈಕೆ ನಗರದಂಚಿನ ಗಣೇಶ್ ನಗರದ ಅಂಗನವಾಡಿ ಕೇಂದ್ರ ಆರರ ಆವಾರದ ಹಿಂಬದಿಯ ಏಕಾಂಗಿಯಾಗಿ ಬಾವಿ ತೋಡುವ ಕೆಲಸದಲ್ಲಿ ನಿರತರಾಗಿದ್ದಾರೆ. ಕಳೆದ ಒಂದು ವಾರದಿಂದ ಈ ಕೆಲಸ ನಡೆಸುತ್ತಿದ್ದು ಸುಮಾರು ಹತ್ತಕ್ಕೂ ಹೆಚ್ಚು ಅಡಿ ಬಾವಿ ತೋಡಿದ್ದಾರೆ. ನಗರದ ಸಮೀಪವಿದ್ದರೂ ಗಣೇಶ್ ನಗರದ ಉದ್ಗಾರ್ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಸೇರಿದ ಪ್ರದೇಶ.
ನಾವು ಒಂಚೂರು ಬೇಕಣ್ಣ.
ಇಲ್ಲಿ ಬೇಸಿಗೆಯಲ್ಲಿ ನೀರಿನ ಬವಣೆ ತೀರಾ ಎದುರಾಗುತ್ತದೆ. ಗ್ರಾಮ ಪಂಚಾಯಿತಿಯಿಂದ ನೀರು ಪೂರೈಕೆಯಾದರೂ ಸ್ಥಳೀಯವಾಗಿ ನೀರಿನ ಮೂಲ ಸಿಗುತ್ತಿಲ್ಲ. ಹೀಗಾಗಿ ಬೇಸಿಗೆ ಬಂತೆಂದರೆ ನೀರಿನ ಬವಣೆ ಶುರುವಾಗುತ್ತದೆ. ಸಾಕಷ್ಟು ಬಾವಿ, ಬೋರ್ವೆಲ್ಗಳಲ್ಲಿ ನೀರಿನ ಲಭ್ಯತೆ ಇಲ್ಲದೆ ತೊಂದರೆಯಾಗಿದೆ. ಇಂತಹ ಪ್ರದೇಶದಲ್ಲಿ ಚಿರೆ ಮಣ್ಣನ್ನು ಅಗೆದು ಸುಮಾರು ನಾಲ್ಕು ಅಡಿ ಸುತ್ತಳತೆಯ ಬಾವಿ ತೋಡಿ ನೀರು ಉಕ್ಕಿಸುವ ಪ್ರಯತ್ನಕ್ಕೆ ಮಹಿಳೆ ಮುಂದಾಗಿರುವುದು ಗಮನ ಸೆಳೆಯುತ್ತಿದೆ.
ಒಂದ್ಸಲ ಮ್ಯಾಲೆ ಬರ್ರಿ, ಮ್ಯಾಲೆ ಬರ್ರಿ.
ಈಗಿನ ಕಾಲದಲ್ಲಿ ಪುರುಷರು ಹಾಗೂ ಯುವಕರೇ ಕೆಲಸ ಮಾಡೋಕೆ ಹಿಂಜರಿಯುತ್ತಾರೆ. ಆದರೆ ವೃದ್ಧಾಪ್ಯದಲ್ಲೂ ಭತ್ತದ ಉತ್ಸಾಹದೊಂದಿಗೆ ಕೆಲಸ ಮಾಡೋ ಈಕೆಯನ್ನು ನೋಡಿದ್ರೆ ನಿಜವಾಗಿಯೂ ಇದು ಸಾಧ್ಯನಾ ಅನಿಸುತ್ತದೆ. ಇವರ ಶ್ರಮಕ್ಕೂ ಸ್ಥಳೀಯರು ಮೆಚ್ಚುಗೆ ವ್ಯಕ್ತಪಡಿಸುತ್ತಾರೆ. ಈ ಹಿಂದೆ ಗೌರಿಯ ಸಾಧನೆಯನ್ನು ಗಮನಿಸಿದ ರಾಜ್ಯ ಸರ್ಕಾರ ಹಾಗೂ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಸ್ವರ್ಣವಲ್ಲಿ ಮಠ, ಮುರುಘಾ ಮಠ ಸೇರಿದಂತೆ ಹಲವು ಸಂಘ ಸಂಸ್ಥೆಗಳು ಸನ್ಮಾನಿಸಿವೆ.
ಎಲ್ಲ ಕಲ್ಲು
ಮತ್ತು ಅದು ಹೊಂಡ ಹೊಳಿ ಆಗ್ತದೆ ಮತ್ತೆ ಹಿಂಗೆ
ಆ ಕಡೆ ಕಲ್ಲು, ಆ ಕಡೆ ಫುಲ್ ಕಲ್ಲು ಐತಿ.
ಕಲ್ಲದೆ. ಅದೇ ನಾಲ್ಕು ದಿನ ಕಲ್ಲು ಒಡೆದು ತೆಗಿಬೇಕಾಯ್ತು ನೋಡ್ರಿ. ಅದಷ್ಟು ಕಲ್ಲು, ಸ್ವಲ್ಪ ಕಲ್ಲು ಬರಲಿಲ್ಲ. ಇಲ್ಲಾಂದ್ರೆ ಇನ್ನೂ ಸುಮಾರು ಕೆಳಗೆ ಹೋಗುತ್ತೆ. ಹತ್ತು ದಿನ ಆಯ್ತು ಅವತ್ತಿಗೆ.
ಅಮ್ಮಂತ ಇಲ್ಲಿ ಮೇಲೆ ನೋಡಿ.
ಈಗ ಸದ್ಯಕ್ಕೆ ಏಣಿಲಿ ಹತ್ತದ ಇಳಿಯೋದಾ?
ಯಾಕಂದರೆ ಈಗ ಅದು ಎರಡು ಬಿಟ್ಟರು ಈ ಒಣ ಮಣ್ಣಿಗೇನು ಪ್ರಯೋಜನಕ್ಕೆ ಆಗೋದಿಲ್ಲ. ಇದು ಅದರಲ್ಲಿ ನೋಡಿದೆ, ಈಗ ಇದರಲ್ಲಿ ಒಂದು ಬಕೆಟ್ ಹಾಕ್ರೆ ಅದು ತುಂಬ್ಕೊಬಿಡ್ತದೆ. ಇದು ಸ್ವಲ್ಪ ಜಾಸ್ತಿ ಹಿಡಿತದೆಯಾ, ಬಕೆಟ್ ಬಿಟ್ಟು ನೋಡ್ಕೊಂಡು.
ಗೌರಿ ಸಿ ನಾಯಕ್ ನೀರಿನ ಕೊರತೆ ನೀಗಿಸಬೇಕು ಎಂಬ ಕಾರಣಕ್ಕೆ ತನ್ನ ಮನೆಯ ಹಿಂಬದಿಯಲ್ಲಿ ಕಳೆದ ಆರು ವರ್ಷಗಳ ಹಿಂದೆ ಒಬ್ಬಳೇ ಸುಮಾರು ಅರವತ್ತೈದು ಫೂಟ್ ಆಳದ ಬಾವಿ ತೋಡಿದ್ದಾಳೆ. ಅದರಂತೆಯೇ ಕಳೆದ ನಾಲ್ಕು ವರ್ಷಗಳ ಹಿಂದೆ ಮನೆಯ ಹಿಂಬದಿಯಲ್ಲಿ ಸುಮಾರು ನಲವತ್ತೈದು ಫೂಟ್ ಆಳದ ಇನ್ನೊಂದು ಬಾವಿ ತೋಡಿದ್ದಾಳೆ. ಈಗ ಇಲ್ಲಿಯ ಅಂಗನವಾಡಿಯ ನೀರಿನ ತೊಂದರೆ ನೀಗಿಸಲು ಸ್ವ ಆಸಕ್ತಿಯಿಂದ ಇನ್ನೊಂದು ಬಾವಿ ತೆಗೆಯುವ ಸಾಹಸಕ್ಕೆ ಮುಂದಾಗಿದ್ದಾರೆ. ಗಣೇಶ್ ನಗರದ ಅಂಗನವಾಡಿ ಕೇಂದ್ರ ಆರರಲ್ಲಿ ಸುಮಾರು ಹದಿನೈದು ಪುಟಾಣಿಗಳು ಇದ್ದರೂ ಹುತ್ಗಾರ್ ಗ್ರಾಮ ಪಂಚಾಯತಿಯಿಂದ ಎರಡು ದಿನಕ್ಕೊಮ್ಮೆ ನೀರು ಪೂರೈಕೆಯಾಗುತ್ತದೆ. ಆದರೆ ಕುಡಿಯುವುದಕ್ಕೆ ಹತ್ತಿರದ ಬಾವಿಯಿಂದ ನಿತ್ಯ ನೀರು ಹೊತ್ತು ತರಬೇಕಾಗುತ್ತದೆ. ಇದನ್ನು ಗಮನಿಸಿದ್ದ ಗೌರಿ ನಾಯಕ್ ಕಳೆದ ವರ್ಷದ ಅವಧಿಯಿಂದ ಅಂಗನವಾಡಿ ಆವಾರದಲ್ಲಿ ಬಾವಿ ತೋಡುವುದಾಗಿ ಹೇಳುತ್ತಾ ಬಂದಿದ್ದರು. ಇದೀಗ ಅವರೇ ಸ್ವಯಂ ಆಗಿ ಬಾವಿ ತೋಡುವ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಒಟ್ಟಾರೆ ಸದಾ ಸಮಾಜಕ್ಕೆ ಏನಾದರೂ ಮಾಡಬೇಕು ಎಂಬ ಹಂಬಲ ಹೊಂದಿದ ಈ ಮಹಿಳೆ ತಮ್ಮೂರಿನ ಮಕ್ಕಳ ನೀರಿನ ದಾಹ ನೀಗಿಸಲು ಪಣ ತೊಟ್ಟಿದ್ದಾರೆ. ಸದ್ಯ ಪ್ರತಿದಿನ ತನ್ನೆಲ್ಲ ಕಾಯಕ ಬದಿಗೊತ್ತಿ ಮುಂಜಾನೆಯಿಂದ ಸಂಜೆಯವರೆಗೆ ಅಂಗನವಾಡಿ ಆವರಣದಲ್ಲಿ ಬಾವಿ ನಿರ್ಮಿಸುತ್ತಿದ್ದು, ಈಕೆಯ ಭಗೀರಥ ಪ್ರಯತ್ನ ಯಶಸ್ಸು ಕಂಡು ಬಾವಿಯಲ್ಲಿ ಗಂಗೆ ಉತ್ಪತ್ತಿಯಾಗುವ ಮೂಲಕ ಇಲ್ಲಿನ ಮಕ್ಕಳಿಗೆ ನೀರಿನ ದಾಹ ತೀರುವಂತಾಗಲಿ ಎಂಬುದೇ ನಮ್ಮ ಆಶಯ.
ಇಲ್ಲಿ ಮುಕ್ಕು ಹಾಕೊಂಡ್ರೆ ಬರ್ತದೆ ಒಂದು ಆರು.
ಜಾಸ್ತಿ ಇಲ್ಲ,
ಅದೇ ಎಲ್ಲ ಸೇರಿ ಒಂದು ನೂರು ಮಾರು ಮುಕ್ಕು ಅಲ್ಲಿ.
ಈಗ ಎಷ್ಟಿದಾವು?
ನೂರು
ನೂರಕ್ಕಿಂತ
ನೂರು ಕಂಬ ಟೋಟಲ್ ನೂರು.
ನೂರು ಕಂಬ.
ಹಾಂ,
ಒಂದು ಕೆಲಸ ಮಾಡ್ರಿ, ಎರಡು ಸಾವಿರ ಕಂಬ ಮಾಡಿಸಿ.
ಆಯ್ತು, ನೀವು ಎಷ್ಟು ಮಾಡ್ತೀವಿ ನನಗೇನು ನೂರು ಯಾಕೆ, ಎರಡು ಸಾವಿರ ನಾನೇ ಮಾಡ್ತೀನಿ, ನಾಳೆ ಮಾಡ್ತೀನಿ.
ನೂರು ಕಂಬ ಆಯ್ತು. ಎಲ್ಲ ಬೇಡ, ಒಂದ್ ಸಾವಿರ ಮಾಡ್ತೀವಿ ಹಾಕೋಣ.
ಹೌದು.
ಹ್ಞೂ, ಸಾವಿರ ಕಂಬ.
ಇದೇ ಮಾಡ್ತಾನೆ. ನಾವು ಒಂದ್ಸಲ ಯಾಕನ.
ಮಾಡ್ಬೇಕಂತ ಮಾಡಿದ್ದೆ. ಇವರು ನೀರಿಲ್ಲ ಅವ್ರ ಮನೆ ತರ್ಬೇಕಂದ್ರೆ ಹಂಗೆ ನೋಡು ಒಂದು ಮಾಡಿಕೊಡ್ತೆ ಅಂದೆ. ಈಗ ನಾನು ಕೊಟ್ಟ ಮಾತಿಗೆ ತಪ್ಪಲಾರೆ ಅಂತ ಹುಲಿ ಇದು ಮತ್ತು ಆಕಳ ಕತೆ ಆಯಿತು, ನಾ ಮಾಡಲೇಬೇಕಾಯ್ತು. ಹೀಗಾಗಿ ನನಗೆ ಮತ್ತು ಎಲ್ಲರಿಗೂ ನೀರು ಆಯಿತು ಅಂತ ಬಂದೇನೆ. ಮಾತಾಡಿದ ಮೇಲೆ ಮುಗಿದೋಯ್ತು ಕತೆ. ಅದಕ್ಕಾಗಿ ಆ ಮಾತು ಉಳಿಸ್ಕೋಬೇಕಂತ ಬಂದೇನೆ. ಅದು ಮಾರಿಕಾಂಬೆ ಇಚ್ಛೆ, ನಂಗೆ ಗೊತ್ತಿಲ್ಲ. ಇವತ್ತು ಹತ್ತು ದಿನ ಆಯಿತು, ಮೂವತ್ತನೇ ತಾರೀಕಿಂದ ಶುರು ಮಾಡೇನಿ. ಇವತ್ತು ಗುರುವಾರ ಅಲ್ಲ, ಹಾಂ ಹತ್ತು ದಿನ ಆಯಿತು. ಇದ್ರ ತನಕ ತೆಗ್ದೇನೆ. ಅದೀಗ ಎಪ್ಪತ್ತಕ್ಕೆ ಹೋಗಿ ಕುಂತದೆ ನೀರು ಅದೇ, ಆದರೆ ನೀರೇನು ಕಡಿಮೆ ಇಲ್ಲ ಅದರಲ್ಲಿ. ಅದು ಎಲ್ಲಿ ಜಲ ಕಾಣೋದಿಲ್ಲ, ನೀರದೆ. ಅದು ಇವತ್ತು ಬಿಡಬೇಕಾಗಿತ್ತು ನೀರೇ, ಇದ್ರೂ ಹಿಡ್ಕೊಂಡೇನಲ್ಲ, ಬಿಡೋಕ್ಕಾಗಲಿಲ್ಲ. ಇಲ್ಲಿ ಎಳೀತದೆ, ಇಲ್ಲಿ ಗಂಗೆ ಬಾಬಾ ಅನ್ನು ಕೂತಾಳ. ಇವಳು ನೋಡಿದ ಕಡೆ ಸಮಾಧಾನ ಇಲ್ಲ. ಈಗ ಎಲ್ಲರೂ ಹೇಳ್ತೆ ಅಂತ ಬೇಜಾರು ಯಾರೂ ಮಾಡ್ಕೋಬೇಡ್ರಿ. ಎಲ್ಲರೂ ದುಡ್ಡು ಬಂಗಾರ ಇಟ್ಕೊಂಡು ಖುಷಿ ಪಟ್ಟರೆ ನಂಗೆ ಆ ದುಡ್ಡು ಬಂಗಾರ ಬೇಡ. ಈ ಮಣ್ಣು ನೋಡ್ರಿ ಇಷ್ಟು ಸಂತೋಷ ಅಂದರೆ, ಈ ಬೆಳಗ್ಗೆ ಬರ್ತನಲ್ಲ ಆರು ಗಂಟೆ ಬಂದೇನಲ್ಲ, ಅದೇನು ಬರ್ಗಿ ತುಂಬುದು ಬಂಗಾರ ದುಡ್ಡು ತುಂಬ್ದಂಗೆ. ನಂಗೆ ಯಾವತ್ತೂ ಮಣ್ಣು ಅಂದರೆ ಪ್ರೀತಿ. ನೀರು ಮಣ್ಣು ಇವೆಲ್ಲ ಇಲ್ಲದೆ ನಾವು ಇರೋಕ್ಕಾಗೋದಿಲ್ಲ.
ಟ್ರೈಬಲ್ ಈಕೋ ಶಾಪ್ ನೂರು ಪರ್ಸೆಂಟ್ ಶುದ್ಧ ಗೃಹ ಬಳಕೆ ವಸ್ತುಗಳು ಮತ್ತು ಆಯುರ್ವೇದಿಕ್ ಔಷಧಿಗಳು ರಾಜ್ಯ ದೇಶ ವಿದೇಶಗಳಲ್ಲಿ ವಿತರಣೆಯಾಗುತ್ತಿರುವ ಏಕೈಕ ಅಂಗಡಿ ದಾಂಡೇಲಿ ಗಣೇಶ್ ಗುಡಿ ಮತ್ತು ಗೋಕರ್ಣದಲ್ಲಿ ಲಭ್ಯವಿದೆ. ಕೆಲವೊಂದು ಆಯುರ್ವೇದ ಔಷಧಿಗಳ ಮೇಲೆ ರಿಯಾಯಿತಿ ದರ ಮತ್ತು ಮನಿ ಬ್ಯಾಕ್ ಗ್ಯಾರಂಟಿ ಇರುತ್ತದೆ. ಈಗಲೇ ಸಂಪರ್ಕಿಸಿ. ವಿಳಾಸ Tribal Eco Shop, J N Road, Dandeli. ದೂರವಾಣಿ ಸಂಖ್ಯೆ nine four eight one four four eight four four five two ಮತ್ತು ವೆಬ್ಸೈಟ್ ವಿಳಾಸ W W W dot tribal eco shop dot com. ಇಂದೇ ಸಂಪರ್ಕಿಸಿ ಇದರ ಪ್ರಯೋಜನ ಪಡೆಯಿರಿ.
ನಮ್ ಶಾಪ್ ಹೆಸರು ಟ್ರೈಬಲ್ ಎಕೋ ಶಾಪ್ ಅಂತ. ಈಗ ಇಲ್ಲೇನ್ ನಿಮ್ಗೆ ಪ್ರಾಡಕ್ಟ್ ಕಾಣಿಸಿದೆ, ಇದೆಲ್ಲ home made products, Ayurveda medicines. ಇಲ್ಲಿರೋ ಏಯ್ಟಿ ಪರ್ಸೆಂಟ್ ಪ್ರಾಡಕ್ಟ್ಸ್ ನಾವು ನಮ್ಮ ಆ, ಗುಡಿ ಕೈಗಾರಿಕೆಯಲ್ಲಿ ರೆಡಿ ಮಾಡ್ತೀವಿ. ಆ, ಇಲ್ಲಿರುವಂತ ಪ್ರಾಡಕ್ಟ್ಸ್ ಅಲ್ಲಿ ನಿಮಗೆ ಕೆಲವೊಂದು ನಾವು ಪ್ರಾಡಕ್ಟ್ಸ್ ಗೆ ಹೇರ್ ಫಾಲ್ದು, ಪೇನ್ ಆಯಿಲ್, ಡ್ಯಾಂಡ್ರಫ್ಗೆ ಆ ತರ ಪ್ರಾಡಕ್ಟ್ ಎಲ್ಲ ನಾವು ಮನಿ ಬ್ಯಾಕ್ ಗ್ಯಾರಂಟಿ ಕೂಡ ಕೊಡ್ತೀವಿ. ಪ್ರಾಡಕ್ಟ್ಸ್ ಎಲ್ಲ ನಾವೇ ಮಾಡೋದ್ರಿಂದ ಪ್ರಾಡಕ್ಟ್ ಕ್ವಾಲಿಟಿ ಮೇಲೆ ನಾವು ಗ್ಯಾರಂಟಿನ ಕೊಡ್ತೀವಿ. ಹಂಗೇನೆ ನಮ್ ಶಾಪ್ ಬಂದ್ಬಿಟ್ಟು ದಾಂಡೇಲಿ ಗಣೇಶ್ ಗುಡಿ ಇಳುವ, ಹಾಗೇನೆ ಗೋಕರ್ಣ ಓಂ ಬೀಚ್ ಅಲ್ಲಿ ಇದೆ. ಈ ತರ ನಮ್ದು ಮೂರ್ ಶಾಪ್ಗಳು ಇವೆ. ಯಾರೆಲ್ಲ ಶಾಪಿಗೆ ಬರೋದು ಇದೆ ಅವರು ದಾಂಡೇಲಿ ಇಳುವ ಅಥವಾ ಗಣೇಶ್ ಗುಡಿ, ಇಲ್ಲ ಅಂದ್ರೆ ಆ, ಗೋಕರ್ಣ ಶಾಪ್ ಅಲ್ಲಿ ಬರ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ವೆಬ್ಸೈಟ್ ಥ್ರೂ ಆರ್ಡರ್ ಮಾಡಿದ್ರೆ ಇಂಡಿಯಾದಲ್ಲಿ ಎಲ್ಲಿ ಬೇಕಾದ್ರೂ ನಾವು ಕೊರಿಯರ್ ಗಳನ್ನ ಕಳಿಸ್ಕೊಡ್ತೀವಿ. ನೀವು ವೆಬ್ಸೈಟ್ ಅಲ್ಲಿ ಆರ್ಡರ್ನ ಮಾಡ್ಬೋದು. W W dot tribal eco shop dot com ಅಂತ ವೆಬ್ಸೈಟ್ ಕೂಡ ಇದೆ.